ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಗುರುಗಳೇ, ನಮಗೆ ಬಹಳ ಕಷ್ಟ ನಡೀತಾ ಇದೆ, ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ, ಏನಾದರೂ ಒಂದು ಸಣ್ಣದಾಗಿರ್ತಕ್ಕಂಥ ನಾವೇ ಮಾಡ್ಕೊಳ್ಳುವಂಥ ಒಂದು ಪರಿಹಾರ ಹೇಳಿ ಗುರುಗಳೇ ಅಂತ ಎಷ್ಟೋ ಜನ ಕೇಳ್ತಾ ಇರ್ತೀರ. ಸೊ ಅಂತಹ ಒಂದು ಪರಿಹಾರದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ನಿಮಗೆ ನನ್ನ ಒಂದು ಈ ಒಂದು ಚಾನಲ್ನಲ್ಲಿ ಬೇಕಾದಷ್ಟು ಸರಳ ಪರಿಹಾರಗಳನ್ನ ಹೇಳ್ಕೊಟ್ಟಿದ್ದೀನಿ. ಆದರೆ ಅದರಲ್ಲೇ ತುಂಬ ಸರಳವಾಗಿರ್ತಕ್ಕಂಥ ಪರಿಹಾರ ಇದು. 9 ಶುಕ್ರವಾರಗಳ ಕಾಲ ಮಾಡುವಂತಹ ಒಂದು ಅದ್ಭುತ ಒಂದು ಪರಿಹಾರ ಇದು. ಈ ಒಂದು ಪರಿಹಾರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಅಂತಕ್ಕಂಥದ್ದು, ಅನುಕೂಲ ಅಂತಕ್ಕಂಥದ್ದು, ಅಭಿವೃದ್ಧಿ ಅಂತಕ್ಕಂಥದ್ದು ಆಗುತ್ತೆ. ಅಂತಹ ಪರಿಹಾರ ಇದು. ಇದನ್ನು ಯಾವ ರೀತಿಯಲ್ಲಿ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನೀವು ನಿಮ್ಮ ಮನೆಯಲ್ಲಿ ಒಂದು ಲಕ್ಷ್ಮೀ ವಿಗ್ರಹ, ನೋಡಿ ನಾನು ಏನು ತೋರಿಸ್ತಾ ಇದ್ದೀನಿ, ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಲಕ್ಷ್ಮೀ ವಿಗ್ರಹವನ್ನು ಇಟ್ಕೋಬೇಕು. ಆ ಲಕ್ಷ್ಮೀ ವಿಗ್ರಹವನ್ನು ಇಟ್ಕೊಂಡು ಶುಕ್ರವಾರ ಸಾಯಂಕಾಲ ಒಂದು ಚಂಬು ಕುಂಕುಮದ ನೀರು, ಶುದ್ಧವಾಗಿರ್ತಕ್ಕಂಥ ಕುಂಕುಮವನ್ನು ಆ ಚಂಬು ನೀರಲ್ಲಿ ಹಾಕಿ ಐಂ ಶ್ರೀಂ ಮಹಾಲಕ್ಷ್ಮಿ ಧನಪ್ರದಾಯೈ ನಮಃ, ಐಂ ಶ್ರೀಂ ಮಹಾಲಕ್ಷ್ಮಿ ಧನಪ್ರದಾಯೈ ನಮಃ, ಈ ಥರ 1008 ಮಂತ್ರಗಳನ್ನ ಹೇಳ್ತಾ ಆ ದೇವಿ ಮೇಲೆ ಆ ಕುಂಕುಮದ ನೀರನ್ನು ಅಭಿಷೇಕ ಮಾಡ್ತಾ ಇರಬೇಕು. ಅಭಿಷೇಕ ಎಲ್ಲ ಆದಮೇಲೆ ದೇವಿ ವಿಗ್ರಹವನ್ನು ತೆಗೆದು ಅರ್ಶಿನ ಕುಂಕುಮ ಇಟ್ಟು, ಹೂ ಇಟ್ಟು, ಅಕ್ಷತೆ ಹಾಕಿ, ಧೂಪ ದೀಪ ಆರತಿಯನ್ನೆಲ್ಲ ಮಾಡಿ, ನೈವೇದ್ಯ ಮಾಡಿ, ಆ ನೀರು ಏನು ಸಿಕ್ಕಿರುತ್ತಲ್ಲ, ಆ ನೀರು ಶೇಖರಣೆ ಮಾಡಿರ್ತಾರಲ್ಲ ಅಭಿಷೇಕ ಮಾಡಿದ ನೀರು, ಅದನ್ನು ಮನೆಗೆ ಎಲ್ಲಿ ಮೂಲೆ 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 ಮೂಲೆಗೆ ಹಾಕ್ಕೊಂಡು ಬರಬೇಕು. ಮಿಕ್ಕಿದ ನೀರನ್ನ ನಿಮ್ಮ ಮನೆ ಮೇಲೆ ಟ್ಯಾಂಕ್ ಇದೆ, ಟ್ಯಾಂಕ್ ಒಳಗಡೆ ಹಾಕ್ಬಿಡ್ಬೇಕು. ಒಂದು ಚೂರು ಕೂಡ ವೇಸ್ಟ್ ಮಾಡಬಾರ್ದು. ನಿಮ್ಮ ಬೆಡ್ರೂಮಲ್ಲಿ ಎಲ್ಲ ಮೂಲೆಗಳಿಗೂ ಹಾಕಬೇಕು. ಇದರಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದರಿದ್ರ ಓಡೋಗುತ್ತೆ, ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಅನುಕೂಲಗಳಾಗತ್ತೆ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಮತ್ತು ಪ್ರಯೋಗ. ಆ ಕುಂಕುಮ ಅಂತಕ್ಕಂಥದ್ದು ಲಕ್ಷ್ಮಿಗೆ ಬಹಳ ಒಂದು ಪ್ರೀತಿ, ಮಹಾಗೌರಿಗೆ ತುಂಬ ಪ್ರೀತಿ, ಮಹಾ ಸರಸ್ವತಿಗೆ ತುಂಬ ಪ್ರೀತಿ. ಆದ್ದರಿಂದ ಈ ಲಕ್ಷ್ಮೀ ಸರಸ್ವತಿ ಮಹೇಶ್ವರಿಯ ಒಂದು ಸ್ವರೂಪವಾಗಿರ್ತಕ್ಕಂಥ ಕುಂಕುಮವನ್ನು ನೀವು ನೀರಲ್ಲಿ ಹಾಕಿ ಅಭಿಷೇಕ ಮಾಡೋದಿದೆಯಲ್ಲ, ಬಹಳ ಎನರ್ಜಿ ಕೊಡುತ್ತೆ. ಮನೆಯಲ್ಲಿರ್ತಕ್ಕಂಥ ಒಂದಷ್ಟು ದರಿದ್ರ ಹೋಗೋ ಜೊತೆಗೆ ಯಾರಾದರೂ ಏನಾದರೂ ತೊಂದರೆಗಳು ಮಾಡಿದರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಅಂತಹ ಒಂದು ಅದ್ಭುತ ಪರಿಹಾರ ಇದು. ಹಾಗಾಗಿ ಈ ಕುಂಕುಮದ ಒಂದು ಪ್ರಯೋಗವನ್ನು ಮಾಡಿ 9 ಶುಕ್ರವಾರಗಳ ಕಾಲ ಮಾಡಿ. ಪ್ರತಿ ಶುಕ್ರವಾರ ಸಾಯಂಕಾಲದ ಹೊತ್ತೇ ಮಾಡಬೇಕು. ಇದೇ ಥರ 9 ಶುಕ್ರವಾರ ಬಿಡದೇನೆ ನೀವು ಮಾಡೋದಾದರೆ ನಿಮ್ಮ ಜೀವನದಲ್ಲಿ ಬಹಳ ಅನುಕೂಲ ಆಗುತ್ತೆ. ಮತ್ತು ಒಂದಷ್ಟು ಅಭಿವೃದ್ಧಿ ಅಂತಕ್ಕಂಥದ್ದು ನಿಮ್ಮ ಜೀವನದಲ್ಲಿ ಆಗುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಬಹಳ ಸರಳವಾಗಿರ್ತಕ್ಕಂಥ ಪರಿಹಾರ. ಇನ್ನೊಂದು ವಿಚಾರದ ಬಗ್ಗೆ, ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರದ ಬಗ್ಗೆ ಮುಂದಿನ ಒಂದು ಎಪಿಸೋಡಲ್ಲಿ ಮಾತಾಡ್ತೀನಿ. ನಮಸ್ಕಾರ.